ಧಾರವಾಡ ನಗರದಲ್ಲಿ ಮಧುಮೇಹ ಜಾಗೃತಿ ನಡಿಗೆ. ವಿಶ್ವ ಮಧುಮೇಹ ದಿನ ಅಂಗವಾಗಿ Rotary Club Dharwad Mid Town ಆಶ್ರಯದಲ್ಲಿ ಧಾರವಾಡದ ನಾಗರಿಕರಿಗಾಗಿ ಉಚಿತ ಮಧುಮೇಹ ತಪಾಸಣೆ ಶಿಬಿರವನ್ನು ಏರ್ಪಡಿಸಲಾಯಿತು. ಈ ಶಿಬಿರವನ್ನು ನಾಗರಿಕರ ಅನುಕೂಲಕ್ಕಾಗಿ ಹತ್ತರಿಂದ ಮಧ್ಯಾಹ್ನ ಒಂದರವರೆಗೆ ನಗರದ ಸಿಬಿಟಿ ಎದುರು ಮತ್ತು ಗಾಂಧಿ ಚೌಕ್, ಶಿವಾಜಿ ಸರ್ಕಲ್ ಮಧುಮೇಹ ಕೇಂದ್ರವನ್ನು ತೆರೆಯಲಾಗಿದೆ ಮತ್ತು ಜಾಗೃತಿ ನಡಿಗೆಯನ್ನು ಧಾರವಾಡ ಜಿಲ್ಲಾ ಆರೋಗ್ಯ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ನಡೆಸಲಾಯಿತು.
ಇಂದು ವಿಶ್ವ ಮಧುಮೇಹ ದಿನ ನವೆಂಬರ್ ಹದಿನಾಲ್ಕು. ಸೊ ಈ ಡಯಾಬಿಟೀಸ್ ಡೇ ಅಥವಾ ವಿಶ್ವ ಮಧುಮೇಹ ದಿನಕ್ಕೆ ನಾವೆಲ್ಲ ಒಂದು ಜಾಗೃತಿ ಮೂಡಿಸ್ಬೇಕಂತ Rotary Club Dharwad Mid Town, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ Indian Medical Association Dharwad, Association of Physicians of Hubli Dharwad, so ಎಲ್ಲರೂ ಸೇರಿ ಈ ಒಂದು ಜಾಗೃತಿ ಅಭಿಯಾನವನ್ನು ನಾವು ಮಾಡಿದ್ವಿ. ಅದರ ಮುಖಾಂತರ ಅದರ ಸಲುವಾಗಿ
ಎಲ್ಲಿಂದ ಸ್ಟಾರ್ಟ್ ಮಾಡಿದ್ರಿ ಇವತ್ತು?
ಇಂದು ನಾವು ಕಲಾಭವನದಿಂದ ಆಲೂರು ವೆಂಕಟರಾವ್ ವೃತ್ತದಲ್ಲಿ ಇದರ ಉದ್ಘಾಟನೆಯನ್ನು ಡಾಕ್ಟರ್ ಎಸ್ ಎಂ ಹೊನ್ಕೇರಿ ಜಿಲ್ಲಾ ಆರೋಗ್ಯಾಧಿಕಾರಿಗಳು ಮಾಡಿದರು. ಆ ಜಾಗೃತಿ ನಡಿಗೆಯನ್ನು ಅಲ್ಲಿಂದ ಪ್ರಾರಂಭಿಸಿದ್ವಿ. ಸಾಕಷ್ಟು ಸಂಸ್ಥೆಗಳು ಇದರಲ್ಲಿ ಭಾಗವಹಿಸಿದ್ದವು. Karnataka high school, K N K girls high school, Basavareddy college, ಆಶಾ ಕಾರ್ಯಕರ್ತೆಯರು ಮತ್ತು ಆ, ಶ್ರೇಯಾ ಕಾಲೇಜ್ ಆಫ್ ನರ್ಸಿಂಗ್, ಸೊ ಎಲ್ಲ ಸಂಸ್ಥೆಗಳು ಇದಕ್ಕೆ ಭಾಗವಹಿಸಿ ಜಾಗೃತಿ ನಡಿಗೆಯನ್ನು ನಾವು ಕಲಾಭವನದಿಂದ ಪ್ರಾರಂಭ ಮಾಡಿ ವಿವೇಕಾನಂದ ವೃತ್ತದಿಂದ ಸುಭಾಷ್ ರಸ್ತೆ, K C C bank, Gandhi Chowk ಮುಖಾಂತರ ನಾವು ಸಾಕಷ್ಟು ಪ್ರಚಾರವನ್ನು ಮಾಡಿ ಎಲ್ಲ ಜಾಗೃತಿಯನ್ನು ಮೂಡಿಸಿದ್ದೀವಿ. ಸೊ ಇದು Rotary Club Dharwad Mid Town ವತಿಯಿಂದ ನಡೆದಂತಹ ಕಾರ್ಯಕ್ರಮ. ಇದು ನಾವು ಎಲ್ಲ ಜನರಿಗಾಗಿ, ಸಾರ್ವಜನಿಕರಿಗಾಗಿ ಡಯಾಬಿಟೀಸ್ ಮುಕ್ತ ಸಮಾಜವನ್ನು ಮಾಡಬೇಕನ್ನೋ ಒಂದು ಪಣ ತೊಟ್ಟು ಈ ಕಾರ್ಯಕ್ರಮವನ್ನು ಸಂಘಟನೆ ಮಾಡಿದ್ವಿ. ಅತ್ಯಂತ ಯಶಸ್ವಿಯಾಗಿದೆ. ಧನ್ಯವಾದಗಳು.
ನಮಸ್ಕಾರ, ನಾನು ಡಾಕ್ಟರ್ ಪ್ರಕಾಶ್ ರಾಮನಗೌಡರು, Rotary Club Dharwad mid ಟೌನಿನ ಸದಸ್ಯ. ನಾವು ಇಂದು ನವೆಂಬರ್ ಹದಿನಾಲ್ಕು ವಿಶ್ವ ಮಧುಮೇಹ ದಿನ, ವರ್ಲ್ಡ್ ಡಯಾಬಿಟಿಸ್ ಡೇಗೆ ನಮ್ಮ ಪ್ರೆಸಿಡೆಂಟ್ ಹೇಳಿದಾಗೆ ವಾಕಥಾನ್ ಮತ್ತು ಜಾಗೃತಿ ನಡಿಗೆಯನ್ನು ಮಾಡಿ ಬಂದಿದ್ದೀವಿ. ಇದೇ ಸಂದರ್ಭದಲ್ಲಿ ನಾವು ಒಂದು ಹನ್ನೆರಡು ಸೆಂಟ್ರಲ್ಲಿ ಉಚಿತ ಶುಗರ್ ಟೆಸ್ಟಿಂಗ್ ಸೆಂಟರ್ಗಳನ್ನು ಮಾಡಿದ್ದೀವಿ. ಧಾರವಾಡದ ನಗರದ ಎಲ್ಲ ಜನ ಇರುವಂಥ, ಜನಸಂದಣಿ ಇರುವಂಥ ಜಾಗಗಳಲ್ಲಿ ನಾವು Kalabhavana, Gandhi Chowk, Vivekananda circle, Kamath hotel circle, C B T ಎದುರಿಗೆ ಶಿವಾಜಿ ಸರ್ಕಲ್ಲು, ಮತ್ತು ಸಪ್ತಾಪುರ ವೃತ್ತ, ಮತ್ತು ನಗರೇಶ್ವರ ಟೆಂಪಲ್ಲು, ಮತ್ತು ಕಾಮನಕಟ್ಟಿ ಅಲ್ಲಿ ವೀರಭದ್ರೇಶ್ವರ ಟೆಂಪಲ್ಲು, ಮತ್ತು ಓಲ್ಡ್ ಎಸ್ ಪಿ ಸರ್ಕಲ್ಲು, ಇವೆಲ್ಲ ಒಂದು ಹನ್ನೆರಡು ಸೆಂಟ್ರಲ್ಲಿ ನಾವು ಎಲ್ಲ ಧಾರವಾಡದ ನಗರದ ಸಾರ್ವಜನಿಕರಿಗೆ ಉಚಿತ ಶುಗರ್ ಟೆಸ್ಟಿಂಗ್ ಮಾಡಿ ಅವರಿಗೆ ಅರಿವು ಮೂಡಿಸ್ತಾ ಇದ್ದೀವಿ. ಎಲ್ಲ ತಮ್ಮ ಶುಗರ್ ಟೆಸ್ಟ್ ಮಾಡಿಸ್ಕೊಳ್ಬೇಕು. ಇವತ್ತು ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆ ಒಳಗೂ ಎಲ್ಲರೂ ತಮ್ಮ ಶುಗರ್ ಟೆಸ್ಟ್ ಮಾಡಿಸಿ ಯಾರು ತಮಗೆ ಶುಗರ್ ಇದೆ ಅನ್ನೋದು ಕಂಡು ಹಿಡ್ಕೊಳ್ಳೋದು ಆಯಿತು, ಮತ್ತು ಅದರ ಬಗ್ಗೆ ಜಾಗೃತಿನೂ ಮೂಡುತ್ತದಂತ ಈ ಥರ ನಾವು ಮಧುಮೇಹ ದಿನ ಒಂದು ಅರ್ಥಪೂರ್ಣ ಅದನ್ನು ಸೆಲೆಬ್ರೇಷನ್ ಮಾಡೋಣ ಅಂತ ವಿಶ್ವ ಮಧುಮೇಹ ದಿನದ ಈ ಥರ ರೋಟರಿ ಕ್ಲಬ್ ಧಾರವಾಡ ಮಿಡ್ಟೌನ್ ವತಿಯಿಂದ ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಈ ವರ್ಷ ಹೋದ ವರ್ಷ ನಾವು ಒಂದು ಎರಡು ಸಾವಿರವರೆಗೂ ನಮ್ಮ ಧಾರವಾಡ ಜನರದ ಒಂದು ಶುಗರ್ ಟೆಸ್ಟಿಂಗ್ ಮಾಡಿದ್ವಿ. ಈ ಸಾರಿ ನಮ್ಮದು ಮೂರು ಸಾವಿರ ಮೇಲೆ ಶುಗರ್ ಟೆಸ್ಟಿಂಗ್ ಮಾಡುವಂಥ ನಮ್ಮ ಗುರಿ ಇದೆ. ಸೊ ಈಗ ಎಲ್ಲ ಟೆಸ್ಟಿಂಗ್ ಎಲ್ಲ ಕಡೆ ನಡೀತಾ ಇದೆ. ಎಲ್ಲ ಜನನು ಒಳ್ಳೆಯ ರೀತಿಯ ಸ್ಪಂದನೆ ಮಾಡಿ ತಮ್ಮ ಶುಗರ್ ಎಲ್ಲ ಟೆಸ್ಟ್ ಮಾಡಿಸ್ಕೊಳ್ತಾ ಇದ್ದಾರೆ. ಮತ್ತು ವಿವೇಕಾನಂದ ವೃತ್ತದಲ್ಲಿ ಒಂದು ಕಣ್ಣಿನ ತಪಾಸಣೆ ಕೂಡ ನಡೀತಾ ಇದೆ. ಅಗರ್ವಾಲ್ ಹಾಸ್ಪಿಟ್ಲಿಂದ ಅವರು ಕಣ್ಣಿನ ತಪಾಸಣೆ ಮಾಡ್ತಾ ಇದ್ದಾರೆ. ಸೊ ಈ ರೀತಿ ಮಧುಮೇಹ ರೋಗ ಏನು, ಡಯಾಬಿಟಿಸ್ ಏನು, ಅದರದ ಇಂದ ಆಗುವ ಅನಾಹುತಗಳೇನು, ಅದನ್ನು ಹೇಗೆ ತಡೆಗಟ್ಟೋದು, ಅದರದೆಲ್ಲ ಮಾಹಿತಿಗಳನ್ನು, ಮಾಹಿತಿ ಪ್ಯಾಂಪ್ಲೆಟ್ಗಳನ್ನೆಲ್ಲ ಹಂಚ್ತಾ ಇದ್ದೀವಿ. ಸೊ ಯಾಕೆಂದರೆ ಇದು ಮಧುಮೇಹ ಮತ್ತು ಡಯಾಬಿಟಿಸ್ ಜಗತ್ತಿನಲ್ಲಿ ನಾವು ಭಾರತ ದೇಶ ರಾಜಧಾನಿ ಥರ ಆಗಿದೆ. ಜಾಸ್ತಿ ಸಂಖ್ಯೆಯಲ್ಲಿ ನಾವು ಜಗತ್ತಿನಲ್ಲಿ ಇದ್ದೀವಿ. ಹೀಗಾಗಿ ಅದ್ರ ಬಗ್ಗೆ ಅರಿವು ಮೂಡಿಸೋದು ಬಹಳ ಮುಖ್ಯ. ಸೊ ಇದರಿಂದ ನಾವು ರೋಟರಿ ಕ್ಲಬ್ ಧಾರವಾಡ ಮಿಡ್ಟೌನ್ ವತಿಯಿಂದ ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ಮಾಡ್ತಾ.
ಬೆಳಿಗ್ಗೆ ಹತ್ತರಿಂದ ಒಂದು ಗಂಟೆ.
Kranti Samachar T V, Dharwad.